ಮಾಡಿಲ್ಲ. ಅದಕ್ಕಾಗಿ ಪ್ರಯತ್ನ ಮಾಡಕತ್ತೀವಿ, ಪ್ರಯತ್ನ.
ಸರ್, ಈಗ ಸಂತೋಷ್ ಲಾಡ್ ಅಬ್ಸ್ಟ್ರಕ್ಟ್ ಮಾಡಿ ಇಟ್ಬಿಟ್ಟಾರೆ. ಬೆಳಗಾವಿ ಧಾರವಾಡ ರೈಲ್ ಲೈನ್ ಕೆಲಸ ಧಾರವಾಡದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಸಂತೋಷ್ ಲಾಡ್ ಪ್ರೋಗ್ರೆಸ್ ಆಗ್ತಾ ಇಲ್ಲ.
ನೋಡಿ, ಒಂದು ನೋಡಿ ನೋಡಿ ಅಲ್ಲಿ ಮಮ್ಮಿಗಟ್ಟಿ ಹತ್ರ ಒಂದು ಅರವತ್ತು ಎಕರೆ ಮಾತ್ರ ಡಿಸ್ಪ್ಯೂಟ್ ಇದೆ ಹೊರತು ಇಲ್ಲಿ ಸಾವಿರದ ಎರಡುನೂರು ಎಕರೆದ್ದು ಎಲ್ಲವೂ ಕ್ಲಿಯರ್ ಆಗಿದೆ. ಈಗ ಪ್ರಿಲಿಮ ಪ್ರೈಮರಿ ನೋಟಿಫಿಕೇಷನು ಮತ್ತು ಪ್ರಿಲಿಮಿನರಿ ನೋಟಿಫಿಕೇಷನು, ಫೈನಲ್ ನೋಟಿಫಿಕೇಷನ್ ಆಗಿ ಈಗ ನೂರ ಐವತ್ತು ಕೋಟಿ ಹಣ ರಿಲೀಸ್ ಆಗಬೇಕು ರಾಜ್ಯ ಸರ್ಕಾರದಿಂದ. ನಾನು ಕಳೆದ ವಾರ ಡಿ ಸಿ ಆಫೀಸಲ್ಲಿ ಚರ್ಚೆ ಮಾಡಿದಾಗ ಅದು ನೂರ ಐವತ್ತು ಕೋಟಿ ಹಣ ಬಿಡುಗಡೆ ಆಗಬೇಕು ಅನ್ನುವಂಥದ್ದು. ಅದಕ್ಕೆ ಅದು ನಮ್ಮ ಯಾರೋ ಇವರಲ್ಲ, Vishal, doctor Vishal I A S officer, ಅವ್ರ ಕಡೆ ಬರುವಂಥದ್ದು ಫೈಲು. ಅದಕ್ಕಾಗಿ ನಾನು ಅವ್ರಿಗೆ ವೈಯಕ್ತಿಕವಾಗಿಯೂ ಟೆಲಿಫೋನ್ ಮಾಡಿ ಅವ್ರಿಗೆ ಹೇಳಿದ್ದೇನೆ. ಅವರು ಅವ್ರ ತಲೆಯೊಳಗೆ ಅದೇ ಇತ್ತು, ಎಲ್ಲೇ ಧಾರವಾಡದಲ್ಲಿ ಇನ್ನೊಂದಿಷ್ಟು ದಿನ ಅಕ್ವಿಷನ್ ಆಗಬೇಕಲ್ಲ ಅಂತ. ನಾ ಹೇಳಿದೆ, ಒಂದು ಅರವತ್ತು ಎಕರೆ ಸಲುವಾಗಿ ಸಾವಿರದ ಎರಡುನೂರು ಎಕರೆ ಇಲ್ಲಿ ಮುಗಿದದ, ಅಲ್ಲಿ ಒಂದು ನಾಲ್ಕುನೂರು ಐದುನೂರು ಎಕರೆ ಅಕ್ವಿಷನ್ ಎಲ್ಲ ಹಂತ ಎಲ್ಲ ಮುಗಿದಾವು. ಇನ್ನೊಂದು ಅರವತ್ತು ಎಕರೆ ಮಾತ್ರ ಡಿಸ್ಪ್ಯೂಟ್ ಇರುವಾಗ ನೀವು ನೈಂಟಿ ಅಬೌವ್ ನೈಂಟಿ ಪರ್ಸೆಂಟ್ ಎಲ್ಲವೂ ಕ್ಲಿಯರ್ ಇದ್ದಾಗ ನೀವು ಹಣ ರಿಲೀಸ್ ಮಾಡಿದರೆ ಮುಂದಿನ ಎಲ್ಲ ಪ್ರೊಸೆಸ್ ಆಗ್ತದೆ ಅನ್ನುವಂಥದ್ದನ್ನು ನಾನು ಹೇಳಿದ ಮೇಲೆ ಅವ್ರಿಗೆ ಕನ್ವಿನ್ಸ್ ಆಗಿದೆ. ಆದಷ್ಟು ಬೇಗನೆ ಒಂದು ನೂರ ಐವತ್ತು ಕೋಟಿ ಹಣ ಬಿಡುಗಡೆ ಆಗ್ತಂದರೆ ಆ ಕಾಂಪನ್ಸೇಷನ್ ಕೊಡೋದು ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗ್ತಂದರೆ ಈಗ ನೋಡಿ ಎರಡು ಮೂರು ತಿಂಗಳಿಂದ ಎರಡು ಹೆಲ್ಡಪ್ ಆಗಿದೆ. ನಾ ಮೊನ್ನೆ ಅದಕ್ಕೆ ನಾ ಡಿ ಸಿ ಆಫೀಸಲ್ಲಿ ಕುಂತಾಗ ಇದೆಲ್ಲ ವಿಷಯ ಬಂದಾಗ ಇಮಿಡಿಯೇಟ್ಲಿ ನಾನು ಟೆಲಿಫೋನ್ ಮಾಡಿದೆ ಅವರಿಗೆ, ವಿಶಾಲ್ ಅವ್ರಿಗೆ, ಡಾಕ್ಟರ್ ವಿಶಾಲ್ ಅವ್ರಿಗೆ. ಈಗ ಅವರಿಗೆ ಮನವರಿಕೆ ಆಗಿದೆ, ಆದಷ್ಟು ಬೇಗನೆ ಹಣ ಬಿಡುಗಡೆ ಆಗ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ.
ಅಲ್ಲ ಸರ್, ಅದು ಮಮ್ಮಿ ಗಟ್ಟಿದ್ದು ಸಾಲ್ವ್ ಆಗುತ್ತಲ್ಲ, ಪ್ರಾಜೆಕ್ಟ್ ಟೇಕ್ ಆಫ್ ಆಗಂಗಿಲ್ಲ.
ಇಲ್ಲ ಇಲ್ಲ ಹಾಗೇನಿಲ್ಲ. ನೋಡಿ, ನೈಂಟಿ ಪರ್ಸೆಂಟು ಆದಾಗ ಅಕ್ವಿಷನ್ ಆದಾಗ ಅವರು ಇನ್ನು ಬೇರೆ ಬೇರೆ ನೋಡಿ ಅಕ್ವಿಷನ್ ಮಾಡಬೇಕಂದಾಗ ಕೋರ್ಟ್ನಲ್ಲಿ ಹಣ ಡಿಪಾಸಿಟ್ ಮಾಡ್ಬೋದು, ಅದು ಹಾಗೆ ಆಗ್ತದೆ. ಇನ್ನು ಕೆಲವು ಪೋರ್ಷನ್ ಒಂದು ಬಹುಶಃ ಟೂ ಪರ್ಸೆಂಟ್ ಇರ್ಬೋದು, ಒನ್ ಪರ್ಸೆಂಟು ಇರ್ಲಿಕ್ಕಿಲ್ಲ. ಅಷ್ಟು ಮ್ಯಾಕ್ಸಿಮಮ್ ಪೋರ್ಷನ್ ಎಲ್ಲ ಮುಗಿದಾಗ ಮುಗಿದೋಗ್ತದೆ.
ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್ ಕೆಲಸ ಅಂದಾಜು?
ಈಗ ನೋಡಿ, ಈಗ ನೂರ ಐವತ್ತು ಕೋಟಿ ಹಣ ಬಿಡುಗಡೆ ಆತಂದ್ರೆ, ಈಗೇನು ಬೆಳಗಾವಿಗೆ ಸಂಬಂಧಪಟ್ಟಂಥ ನೂರ ಐವತ್ತು ಎಕರೆ ನೂರ ಐವತ್ತು ಕೋಟಿ ಹಣ ಬಿಡುಗಡೆ ಆತಂದ್ರೆ ಟೆಂಡರ್ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟು ನಾವು ಕಬ್ಜಾ ತೊಗೊಂಡ್ಮೇಲೆ ಪೊಸಿಷನ್ ತೊಗೊಂಡ್ರೆ ರೈತರ ಕಡೆಯಿಂದ ಇಮಿಡಿಯೇಟ್ಲಿ ಟೆಂಡರ್ ಪ್ರೊಸೆಸ್ ಎಲ್ಲ ಚಾಲೂ ಆಗಿಬಿಡ್ತೈತೆ ವಿದಿನ್ ಸಿಕ್ಸ್ ಮಂತ್ಸ್. ಇದು ಆತಂದ್ರೆ ನೂರ ಐವತ್ತು ಕೋಟಿ ಹಣ ಬಿಡುಗಡೆ ಆದರೆ ವಿದಿನ್ ಸಿಕ್ಸ್ ಮಂತ್ಸ್ ನಾವು ಕೆಲಸ ಚಾಲೂ ಮಾಡಿಸ್ಬೋದು ನನ್ನ ಪ್ರಕಾರ.
ಈ ವಿಚಾರವಾಗಿ ಏನಾದರೂ ಸಿ ಎಂ ಅವ್ರಿಗೆ ಸಂಪರ್ಕ ಮಾಡಿ.
ಇಲ್ಲ, ಅದಕ್ಕೆ ಈ ಫಸ್ಟು ನೋಡ್ರಿ, I A S ಅಧಿಕಾರಿಗಳಿಗೆ ಫೈಲ್ ಐತಿ, ಅವ್ರಿಗೆ ಮಾತಾಡಿದ್ದೀನಿ, ಅವರು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಮಿಕ್ಕಿ ಆಗದೇ ಇದ್ದಾಗ ಮುಖ್ಯಮಂತ್ರಿ ಮೇಲೆ ಒತ್ತಡ ತರುವಂಥದ್ದು. ಮತ್ತು ಇನ್ನೊಂದು ಸಿವರೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್, ಅದಕ್ಕೂ ಸಹಿತ ಎನ್ಹಾನ್ಸ್ಡ್ ಕಾಂಪನ್ಸೇಷನ್ ಕೊಡಬೇಕನ್ನುವಂಥದ್ದು ಫೈಲ್ ಹೋಗಿತ್ತು ಇಲ್ಲಿಂದ.
ಹಾಂ.
ಆ ರೈತರಿಗೆ ಏನೊಂದು ಭೂಮಿ ಕಳ್ಕೊಂಡಿದ್ದಾರೆ, ಅವರು ಹೆಚ್ಚಿನ ರೀತಿ ಪರಿಹಾರ ಕೇಳ್ತಿದ್ರು. ಅದು ಕ್ಯಾಬಿನೆಟ್ಗೆ ಹೋಗಿ ಅಪ್ರೂವಲ್ ಆಗಬೇಕಾಗಿತ್ತು. ಅದು ಸಹಿತ ಈಗ ಕ ಒಂದು ನಾಲ್ಕೈದು ದಿವಸದಿಂದ ಅದು ಕ್ಲಿಯರ್ ಆಗಿದೆ. ಅದಕ್ಕೂ ಒತ್ತಡ ತೊಗೊಂಬರ್ತದೆ. ಶ್ರೀಮತಿ ದೀಪಾ ಚೋಳನ್ ಅವರು, ಅದಕ್ಕೆ ಸಂಬಂಧಪಟ್ಟಂಥ I A S ಅಧಿಕಾರಿಗಳು, ಅವ್ರಿಗೆ ನಾನು ನಿನ್ನೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಇಮಿಡಿಯೇಟ್ಲಿ ಏನೊಂದು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಎನ್ಹಾನ್ಸ್ಡ್ ಕಾಂಪನ್ಸೇಷನ್, ಅದು ಇಮಿಡಿಯೇಟ್ಲಿ ಹಣ ರಿಲೀಸ್ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ನಾನು ಅವ್ರಿಗೆ ಹೇಳಿದ್ದೇನೆ, ಸ್ಟ್ರೆಸ್ ಮಾಡಿದ್ದೇನೆ. ಮೋಸ್ಟ್ಲಿ ಅವರು ಆದಷ್ಟು ಬೇಗನೆ ರಿಲೀಸ್ ಮಾಡ್ತಾರೆ. ಅದು ಆಯ್ತಂತಂದರೆ ಅದು ಪೊಸಿಷನ್ ತೊಗೊಂಡು ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿಬಿಟ್ಟಿದೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟದ್ದು. ಅದು ಹಣದ ಸಲುವಾಗಿ ಅದು ರೈತರು ಪ್ರೊಟೆಸ್ಟ್ ಮಾಡ್ತಿದ್ರು, ಈಗ ಹಣನೂ ಬಿಡುಗಡೆ ಆಗ್ತದೆ. ಆಯ್ತಂದ್ರೆ ಆ ಕೆಲಸನೂ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗ್ತದೆ. ಅದಾತಂದ್ರೆ ಮುಂದೆ ಕನೆಕ್ಷನ್ ಕೊಡೋದು.
ಸರ್, ಪೊಲಿಟಿಕಲ್ ವಿಚಾರ, ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಸರ್ಕಾರಿ ಆ, ಆವರಣದಲ್ಲಿ ಬ್ಯಾನ್ ಮಾಡೋದು ವಿಚಾರ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ.
ಹಾಂ, ಬಹುಶಃ ಕಾಂಗ್ರೆಸ್ಸಿನ ಮನಸ್ಥಿತಿ ಏನಿದೆ ಅಂದರೆ ಬೆಳಗಿನ ಸಾಯಂಕಾಲ ಆರ್ ಎಸ್ ಎಸ್ ಟೀಕಾ ಮಾಡೋದು. ಆರ್ ಎಸ್ ಎಸ್ಸು ಒಂದು ರಾಷ್ಟ್ರ ಪ್ರೇಮವನ್ನು ಮತ್ತು ಯುವಕರಲ್ಲಿ ದೇಶಾಭಿಮಾನವನ್ನು ಬೆಳೆಸುವಂಥ ಒಂದು ಸಂಸ್ಥೆ. ಇಡೀ ದೇಶವನ್ನು ಕಟ್ಟುವಂಥ ಮತ್ತು ಯುನೈಟ್ ಮಾಡುವಂಥ ಮತ್ತು ಇಡೀ ಹಿಂದೂ ಸಮಾಜವನ್ನು ಒಗ್ಗಟ್ಟನ್ನು ಕಾಪಾಡಲಿಕ್ಕೆ ಮತ್ತು ಹಿಂದೂ ಸಮಾಜದ ರಕ್ಷಣೆ ಮಾಡಲಿಕ್ಕೆ ಕಳೆದ ನೂರು ವರ್ಷದಿಂದ ಅವರು ಏನೋ ಒಂದು ಎಫರ್ಟ್ಸ್ ಮಾಡಿದಾರಲ್ಲ, ಅದು ಆ ಎಫರ್ಟ್ಸ್ದು ಫಲ ಇವತ್ತು ನೋಡ್ತಾ ಇದ್ದೇವೆ. ಮತ್ತು ಆರ್ ಎಸ್ ಎಸ್ ರಾಷ್ಟ್ರ ಪ್ರೇಮದ ಬಗ್ಗೆ nobody will question it. ಇವತ್ತು ಎಲ್ಲೇ ಸಮಾಜದ ಯಾವುದೇ ವ್ಯಕ್ತಿಗೆ ಹೋಗಿ, ಅದು ಎಜುಕೇಟೆಡ್ ಇರ್ಬೋದು, ಅನ್ಎಜುಕೇಟೆಡ್ ಇರ್ಬೋದು, ಯಾವುದೇ ಕ್ಲಾಸ್ ಆಫ್ ಪೀಪಲ್ ಕೇಳಿದ್ರೆ ಆರ್ ಎಸ್ ಎಸ್ ಬಗ್ಗೆ ಅಂತಂದರೆ ಒಂದು ಒಳ್ಳೆಯ ಭಾವನೆ ಇದೆ, ಒಳ್ಳೆಯ ಸಂಘಟನೆ, ಒಳ್ಳೆಯ ಸಂಸ್ಥೆ. ಮತ್ತು ಅಲ್ಲಿರ್ತಕ್ಕಂಥ ಪ್ರಚಾರಕರು ಇಡೀ ತಮ್ಮ ಜೀವನವನ್ನೇ ದೇಶದ ಸೇವೆಗಾಗಿ ಮುಡಿಪಾಗಿಟ್ಟಂಥ ಒಂದು ಪ್ರಚಾರಕರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ. ಹೀಗಾಗಿ ಇದು ದೇಶಭಕ್ತ ಸ್ವಯಂ ಸೇವಕರನ್ನು ಕಟ್ಟುವಂಥ ಕೆಲಸ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಗ್ತಾ ಇದೆ. ಈಗ ನಾನು ಒಂದು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಆರ್ ಎಸ್ ಎಸ್ ಸ್ವಯಂ ಸೇವಕ. ಆರ್ ಎಸ್ ಎಸ್ ಆ ಗರಡಿಯಿಂದ ಪಳಗಿ ಬಂದಿದ್ದರಿಂದ ಇವತ್ತು ನಮಗೆ ನಾಯಕತ್ವ ಸಿಕ್ತು. ಹಿಂದೆಲ್ಲ ನಾನು ಶಾಖಾಗೆ ಹೋಗಿದ್ದೆ, ಯಾವ ಪ್ರೈಮರಿ ಸ್ಕೂಲ್ನಿಂದ, ಆಮೇಲೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ನಾನು ಅಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಈ ರೀತಿಯಾದಂಥ ನಾಯಕತ್ವ ಗುಣ ಬೆಳೆಸಲಿಕ್ಕೆ ಸಾಧ್ಯ ಇತ್ತು. ಮತ್ತು ಎಲ್ಲ ರೀತಿ ಹೋರಾಟಗಳಿಗೆ. ಮತ್ತು ಇವತ್ತೇನು ಪ್ರಿಯಾಂಕ ಖರ್ಗೆ ಇವತ್ತೇನು ರಾಜಕೀಯವಾಗಿ ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡಲಿ, ಆದರೆ ಇವತ್ತು ರಾಜಕೀಯವಾಗಿ ಆರ್ ಎಸ್ ಎಸ್ ವಿರುದ್ಧ ಯಾಕೆ ಹೋರಾಟ ಮಾಡ್ತಾರೆ ನಂಗೆ ಅರ್ಥನಾಗ್ತಾ ಇಲ್ಲ. ಏನಾಗಿದೆ ನನಗನ್ಸುಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಆರ್ ಎಸ್ ಎಸ್ ಬೆಳವಣಿಗೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾದೆ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ. ಅದನ್ನು ತಡ್ಕೊಳ್ಳಿಕ್ಕೆ ಕಾಂಗ್ರೆಸ್ ಅವ್ರಿಗೆ ಆಗ್ತಾ ಇಲ್ಲ. ಇಷ್ಟು ಶಿಸ್ತುಬದ್ಧವಾಗಿ ಲಕ್ಷಾಂತರ ಜನ ಕಾರ್ಯಕರ್ತರು ಇವತ್ತು ಇನ್ವಾಲ್ವ್ ಆಗಿ ಕೆಲಸ ಮಾಡೋದು ನೋಡಿ ಅವ್ರು ಗಾಬರಿ ಆಗಿದ್ದಾರೆ. ಆ ರೀತಿಯಾದಂಥ ಒಂದು ಸಂಘಟನೆ ಮಾಡಲಿಕ್ಕೆ ಆಗಿಲ್ಲ. ಹಿಂದೆ ನನಗೆ ನೆನಪಿದೆ ಒಂದು ಸ್ಟೇಟ್ಮೆಂಟ್ ಬಂದು ಜನಾರ್ದನ್ ಪೂಜಾರಿ ಕಾಂಗ್ರೆಸ್ಸಿನ ಅಧ್ಯಕ್ಷರಿದ್ದಂಥವ್ರು, ಅವ್ರು ಒಂದು ಕಡೆ ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಯಾವ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕದ ಲಕ್ಷಾಂತರ ಜನ ಕಾರ್ಯಕರ್ತರು ಒಂದು ಶಿಸ್ತುಬದ್ಧ ಕೆಲಸ ಮಾಡ್ತಾರೆ, ಆ ರೀತಿ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಆ ರೀತಿ ಒಂದು ಸಂಸ್ಥೆ ಇಲ್ಲಲ್ಲ, ಆ ರೀತಿಯಾದಂಥ ಒಂದು ತರಬೇತಿ ಕೊಡುವಂಥದ್ದು ನಾವು ಮಾಡಬೇಕು ಅನ್ನುವಂಥದ್ದನ್ನ ಜನಾರ್ದನ್ ಪೂಜಾರಿ ಹಲವಾರು ಬಾರಿ ಹೇಳಿದ್ದನ್ನು ನಾ ಕೇಳಿದ್ದೀನಿ, ನಾ ಪತ್ರಿಕೆಯಲ್ಲಿ ನೋಡಿದ್ದೀನಿ. ಈ ರೀತಿಯಾದಂಥ ವಾತಾವರಣ ಇದ್ದಾಗ ಇವತ್ತು ಕೇವಲ ಆರ್ ಎಸ್ ಎಸ್ ಬೆಳವಣಿಗೆ ಅವ್ರು ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನಗನ್ಸೋ ಮಟ್ಟಿಗೆ. ಇತ್ತೀಚೆಗೆ ನೋಡ್ರಿ, ಈಗ ರೂಟ್ ಮಾರ್ಚ್ ಆಯಿತು, ಬೆಳಗಾವಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಥವಾ ಸಣ್ಣ ಸಣ್ಣ ತಾಲೂಕು ಪ್ಲೇಸ್ ಗೋಕಾಕದಲ್ಲಿ ಇರ್ಬೋದು, ಬೈಲಹೊಂಗಲದಲ್ಲಿ ಇರ್ಬೋದು, ಕನಿಷ್ಠ ತಾಲೂಕು ಪ್ಲೇಸಲ್ಲಿ ಒಂದು ಸಾವಿರ ಎರಡು ಸಾವಿರ ಜನ ಸ್ವಯಂ ಸೇವಕರು ಗಣವೇಶದಲ್ಲಿ ಭಾಗವಹಿಸ್ತಿದ್ದಾರೆ. ಇಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಗಣವೇಶದಲ್ಲಿ ಭಾಗವಹಿಸಿದರು.